ಅಲ್ಲ ಮನುಷ್ಯ, ಇಷ್ಟು ಸಣ್ಣ ವಿಚಾರ ಇಲ್ಲ ನಿನಗ. ನೋಡಪ್ಪ, ಒಬ್ಬ ಜ್ಯೋತಿಷ್ಯ ಹತ್ರ ಹೋಗ್ತಿ, ಜ್ಯೋತಿಷ್ಯ ಹತ್ತಿರ ಹೋದಾಗ ಜ್ಯೋತಿಷ್ಯ ಹೇಳ್ತಾನ, ನಿನಗೆಲ್ಲೋ ಕೋಟಿ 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 ಕಿಲೋಮೀಟರ್ ದೂರ ಇರುವ ಗುರುಗ್ರಹ ನಿನಗ್ ಕಾಡ್ತೈತಿ, ಶನಿಗ್ರಹ ಕಾಡ್ತೈತಿ, ರಾಹು ಕೇತುಗಳು ನಿನಗೆ ಸರಿಗಿಲ್ಲ ಅಂತಂತೂ ಹೇಳ್ತಾನ. ಅಂದ್ರ ಕೋಟಿ ಕೋಟಿ ಕಿಲೋಮೀಟರ್ ದೂರ ಇರುವ ಗುರು ಶಶಿ ಗ್ರಹಗಳನ್ನ ಜ್ಯೋತಿಷಿ ಹೇಳಿದ್ರೆ ನಂಬತಿ, ಕೋಟಿ ಕಿಲೋಮೀಟರ್ ದೂರ ಇರುವ ಗ್ರಹಗಳನ್ನ ನಂಬತಿ, ಮಗ್ಲಿರುವ ನಿನ್ನ ಕೈ ಹಿಡಿದ ಧರ್ಮ ಪತ್ನಿಯನ್ನ ನಂಬದಿದ್ರೆ ಸಂಸಾರ ಹೆಂಗ ನಡೀತದ ಮನುಷ್ಯನ? ವಿಶ್ವಾಸ ಬೇಕಾಗ್ತದೆ. ಪ್ರೇಮ ಇದ್ರೆ ಜೀವನ ಕಟ್ಟಲಿಕ್ಕೆ ಸಾಧ್ಯ ಐತೆ ಮನುಷ್ಯನೇ. ಪ್ರೇಮದಿಂದ ಬದುಕು ಕಟ್ಟಬೇಕು. ಮನೆ ನೋಡಾ ಬಡವರು, ಮನ ನೋಡಾ ಘನ. ಮನಿ ಎಷ್ಟರ ಇರ್ಲಿ ಪ್ರಶ್ನೆ ಇಲ್ಲ, ಸಣ್ಣದಿರ್ತೈತೆ ದೊಡ್ಡದಿರ್ತೈತೆ, ಮನಸ್ಸು ದೊಡ್ಡದಿರ್ಬೇಕಷ್ಟೇ. ಮನಸ್ಸು ದೊಡ್ಡದಿತ್ತು ಅಂದ್ರ ಪ್ರೇಮದಿಂದ ಬದುಕ್ತಾನ ಮನುಷ್ಯ. ಅದಕ್ಕೆ ಕವಿ ರವೀಂದ್ರ ಅಂತಾರೆ, ನೀನು ನೋಡಪ್ಪ, ನನಗ ನನ್ನ ಗುಡಿಗೆ ಬಂದು ಆ ಬಾಡುವ ಹೂವ ಏರ್ಸಕ್ ಹೋಗ್ಬೇಡ, ನಿನ್ನ ಮನ್ಯಾಗ ನೀನು ಮಕ್ಕಳು, ನೀನು ಸರಿಯಾಗಿ ಸಂತೋಷವಾಗಿ ತಂದೆ ತಾಯಿ ಜೊತೆ ನಿನ್ನ ಕಾಯಕವನ್ನು ಮಾಡ್ತಾ ನೀನಿದ್ರ ಆ ಪ್ರೇಮದ ಬದುಕೇ ನನಗೆ ಪುಷ್ಪ ಅಂತ ಕವಿ ರವೀಂದ್ರ ಅಂತಾರೆ. Go not to the temple. ಏನು ನನ್ನ ಮುಂದೆ ದೇವರ ಗುಡಿಗೆ ಹೋಗಿ ದೀಪ ಹಚ್ಚೋದು ಹೇಳ್ತಾನ ಮನುಷ್ಯನೇ. ಏನು ದೇವರ ಗುಡಿಗೆ ಹೋಗಿ ದೀಪ ಹಚ್ತೀಯಪ್ಪ? ಅಲ್ಲಿ ದೇವರೇನು ಕತ್ಲ್ಯಾಕ ಕುಂತಾನನ್ ದೀಪ ಹಚ್ಚ? ಕತ್ತಲೆಯೊಳಗೆ ಕುಳಿತವರು ಯಾರು ಹೇಳಿ? ಕತ್ತಲೆಯಲ್ಲಿ ಕುಳಿತವನ ಮನುಷ್ಯನೇ ನೀನು, ಅಜ್ಞಾನದ ಕತ್ತಲೆಯೊಳಗೆ ನೀ ಕುಂತಿ, ದೇವರೇನಾದ್ರೂ ಕತ್ತಲೆಯೊಳಗೆ ಕುಳ್ತಾನೇನು? ದೀಪ ಹಚ್ಚಕ್ ಹೋಗಿಯಪ್ಪ ಅಲ್ಲಿ ನೀನು ಅಹಂಕಾರದ ಕತ್ತಲೆ ನಿನ್ನೊಳಗೈತಿ, ಅಜ್ಞಾನದ ಕತ್ತಲೆ ನಿನ್ನೊಳಗಿದ್ದಾಗ ದೇವರ ಮುಂದೆ ದೀಪ ಹಚ್ಚಿ ಏನು ಮಾಡ್ತೀಯಪ್ಪ? ನೋಡಿ, ಯಾವ ಮನ್ಯಾಗ ಹೆಗ್ಗಣ ಹತ್ತಿರ್ತಾವ ಹೇಳ್ರಿ? ಹೆಗ್ಗಣ ಇಲಿ ಯಾವ ಮನೆಗೆ ಹತ್ತಿರ್ತಾವ ಅಂದ್ರೆ ಯಾವ ಮನ್ಯಾಗ ದೀಪ ಹಚ್ಚಲಾರ್ದಂಗ ಇರ್ತಾರಲ್ಲ, ಅಂದ್ರೆ ಯಾರು ಇರೋದಿಲ್ಲ, ಆ ಮನೆಗೆ ಹೆಗ್ಗಣ ಇಲಿ ಹತ್ತಾವ. ಹ್ಯಾಂಗ ದೀಪ ಹಚ್ಚಲಾರ್ದ ಮನ್ಯಾಗ ಹೆಗ್ಗಣ ಇಲಿಗಳು ಹೋಗ್ತಾವ, ಹಂಗ ಯಾರ ತಲೆಯಲ್ಲಿ ಜ್ಞಾನದ ದೀಪ ಇಲ್ಲ ಅವ್ರ ತಲೆಯಾಗ ಚಿಂತೆ ದ್ವೇಷಗಳು ಬರ್ತಾವ, ಇಲಿ ಹೆಗ್ಗಣಗಳು ಬರ್ತಾವ. ಮನುಷ್ಯನೇ, ಒಂದು ಜ್ಞಾನದ ದೀಪ ಹಚ್ಚು. ಏನು ಜ್ಞಾನದ ದೀಪ ಅಂದ್ರ ಸತ್ಯದ ಸ್ಮರಣೆ ಮಾಡ್ಕೋ. ಏನು ಸತ್ಯದ ಸ್ಮರಣೆ ಅಂದ್ರ ಈ ಜಗತ್ತಿನೊಳಗ ನಾನು ಬಹಳ ಸಣ್ಣವನು, ದೇವನೇ ನೀನು ಬಹಳ ದೊಡ್ಡವನು ಅನ್ನುವ ಜ್ಞಾನ ಬೇಕು ಮನುಷ್ಯ. ನಾನು ಬಹಳ ಸಣ್ಣವನು, ಭೃತ್ಯಾಚಾರಿಯಾಗಿ ಬದುಕು ಈ ಭೂಮಿಯ ಮೇಲೆ, ನಾನು ಬಹಳ ಸಣ್ಣವನು ದೇವನೇ, ನೀನು ಘನಕ್ಕೆ ಘನ ಮಹಿಮನು ನೀನು, ನಾ ಬಹಳ ಸಣ್ಣವದೀನಿ ಜಗತ್ತಿನೊಳಗೆ, ನಾ ಬಹಳ ಸಣ್ಣವಿಲ್ಲ, ನೀ ಬಹಳ ದೊಡ್ಡವ, ನಿನ್ನ ಕರುಣೆ ಈ ಬದುಕು ಅಂತ ಬದುಕಿಲ್ಲ. ನೀವು ನೋಡಿ, ಒಂದು ಒಂದು ಈ ಭೂಮಿಯಿಂದ ಒಂದು ಬೆಳೆ ಬರ್ತೈತಿ. ಪ್ರತಿನಿತ್ಯ ಕೋಟಿ ಕೋಟಿ ಬೀಜಗಳಿಂದ ಬೆಳೆಗಳು ಬರ್ತಾವಲ್ಲ, ಅವು ಹುಟ್ಟಾಕತ್ತಾವ. ಯಾವರ ತಮ್ಮ ಹುಟ್ಟು ಹಬ್ಬ ಆಚರಣೆ ಮಾಡಿಕೊಂಡವೆ? ಎಷ್ಟು ಗಿಡಗಳು ಹಣ್ಣು ಮಾಡಾಕತ್ತಾವಲ್ಲ, ಯಾವರ ಒಂದು ತಮಟೆ ತುತ್ತೂರಿಗಳಿಗೆ ಊದ್ಯಾವೇನು, ಹಲಿಗೆ ಹಚ್ಚಿ ಬಾರಿಸವೇನು, ಬ್ಯಾಂಡ್ ಬಜಿ ಉರ್ಸವೇನು? ಪ್ರತಿನಿತ್ಯ ಸೂರ್ಯ ಚಂದ್ರರು ಉದಯಿಸಕತ್ತಾರಲ್ಲ, ಉದಯಿಸುವ ಸೂರ್ಯ ಚಂದ್ರರು ಏನಾದರೂ ಒಂದು ಫೆಸ್ಟಿವಲ್ ಪ್ರೊಸೆಷನ್ ಮೆರವಣಿಗೆ ಮಾಡಿಕೊಂಡಾರೇನು? ನೀವೊಂದು ಸಣ್ಣ 30-40 ಸೈಟ್ ಮನಿ ಕಟ್ಟಿ, ಒಂದು 30-40 ಸೈಜಿನ ಮನಿ ಕಟ್ಟಿ, ಅದ್ರಾಗ ಒಂದು ಸಣ್ಣ ಮನಿ ಕಟ್ಟಿ, ಅದ್ರಾಗ ಒಂದು ದೇವ್ರ ಕೂಲಿ ಅಂತ ಮಾಡಿರ್ತಾರೆ. 3 ಬೈ 3 ಇರ್ತೈತೆ ಅದು. ಯಾಕಡೆ ಹೊಳ್ಳಾಕ ಬರೋದಿಲ್ಲ ಅದು, ಸೀದಾ ಹೋಗಿ ಸೀದಾ ಬರ್ಬೇಕು, ಅಲ್ಲೇ ಹೊಳತೀವಿ ಅಂದ್ರೆ ಸಾಧ್ಯನೇ ಇಲ್ಲ. 3 ಬೈ 3 ಮನಿ ಕಟ್ಟಿ ಮನುಷ್ಯನೇ ನೀನು ಎಷ್ಟು ಅಹಂಕಾರಿ ಅಂದ್ರ, ನಾನೊಂದು ಪೂಜಾದ ಕೋಲಿ ಕಟ್ಟಿ ದೇವ್ರ ಮನಿ ಮಾಡಿನಂತೀಯಲ್ಲ, ನೀನು ಎಷ್ಟು ಅಹಂಕಾರಿ ಅಂದ್ರ, ಸ್ವತಃ ಈ ವಿಶ್ವದೊಳಗಿದು ದೇವರ ಮನೆ, ದೇವರ ಮನೆಯೊಳಗ ನೀ ಇದ್ದು ನಾ ದೇವರಿಗೆ ಮನಿ ಕಟ್ಸಿನಿ ಅಂತ ಹೇಳಕತ್ತಿಯಲ್ಲ, ಇದು ಎಷ್ಟು ವಿಪರ್ಯಾಸ ಹೇಳಿ. ಯಾರು ಕಟ್ಟಿಸಿದ ಮನಿ ಇದು ಹೇಳಿ? ಒಂದು ಕ್ಷಣ ಮನುಷ್ಯನಿಗೆ ಜ್ಞಾನ ಬೇಕಲ್ಲ. ಇದು ಎಲ್ಲರೂ ಈ ಅಹಮಿಕೆ ಏನಿದೆ, ನಾನು ಮಾಡಿದೆ ಅನ್ನೋದು. ಅಶೋಕ ಚಕ್ರವರ್ತಿ ಈ ದೇಶವನ್ನಾಳಿದ ಕಳಿಂಗ ಯುದ್ಧ ನಡೀತು. ಇತಿಹಾಸದಲ್ಲಿ ಕಳಿಂಗ ಯುದ್ಧ ಇತಿಹಾಸಕಾರರು, ಇತಿಹಾಸ ಓದವರು ಮರೆಯುವಂಗಿಲ್ಲ. ಕಳಿಂಗ ಯುದ್ಧದಲ್ಲಿ ಲಕ್ಷ ಲಕ್ಷ ಸೈನಿಕರು ನೆಲಕ್ಕೆ ಬಿದ್ದಿದ್ರು, ಪ್ರಾಣ ಹೋಗಿತ್ತು. ಎಷ್ಟೋ ಜನ ಹೆಣ್ಣು ಮಕ್ಕಳು ತನ್ನ ಗಂಡನನ್ನು ಕಳ್ಕೊಂಡು ಎದಿ ಎದಿ ಬಡ್ಕೊಂಡು ಅಳುತ್ತಿದ್ರು. ಎಷ್ಟೋ ಜನ ಮಕ್ಕಳು ತಮ್ಮ ತಂದೆಯನ್ನ ಹುಡುಕ್ಯಾಡುತ್ತಿದ್ರು, ಅಪ್ಪ ಕಳ್ಕೊಂಡ ಅಂತ ಅಳುತ್ತಿದ್ರು. ಮುಪ್ಪಾನ ತಂದೆ ತಾಯಿಗಳು, ಕಣ್ಣು ಕಾಣದ ತಂದೆ ತಾಯಿಗಳು ತಮ್ಮ ಮಕ್ಕಳ ಹೆಣಗಳನ್ನು ಹುಡುಕಾಕ್ ಹೋಗ್ತಿದ್ರು. ಆ ಹೊತ್ತಿನಾಗ ಅಶೋಕ ಬರ್ತಾನ ರಥವೇರಿ. ಅಶೋಕ ರಥ ಏರಿ ಬರುವಾಗ ಒಬ್ಬ ಹೆಣ್ಮಗಳು ನೋಡ್ತಾಳೆ ಇದನ್ನ. ಒಬ್ಬ ಹೆಣ್ಮಗಳು ನೋಡಿ ಅಶೋಕ ರಥ ನಿಲ್ಲಿಸ್ತಾನ. ಮುಂದ ಗಂಡನ ಹೆಣ ಐತಿ, ಮುಂದ ಗಂಡನ ಹೆಣ ಐತಿ, ಇಲ್ಲಿ ಕುಂತು ಅಳಾಕತ್ತಾಳ ಎದಿ ಎದಿ ಬಡ್ಕೊಂಡು. ರಥ ನಿಲ್ಲಿಸಿ ನೋಡುವಾಗ ಹೆಣ್ಮಗಳಂತಾಳ, ನೀನಾನು ಅಶೋಕ್ ಅಂದ್ರ. ಅಶೋಕ್ ನಗತಾನ, ಏನು ಸಾಮ್ರಾಜ್ಯ ಕಟ್ಟತೀಯಪ್ಪ, ಎಷ್ಟು ಜನ ಹೆಣ್ಣು ಮಕ್ಕಳನ್ನ ವಿಧವೆಯರನ್ನಾಗಿ ಮಾಡಿದೆ, ಎಷ್ಟು ಜನ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿದೆ, ಎಷ್ಟು ಜನ ಮುಪ್ಪಾನು ತಂದೆ ತಾಯಿಗಳಿಗೆ ಬೀದಿಗೆ ಬಂತ ಅವ್ರ ಜೀವನ. ಇಂಥವ್ದು ಈ ಹೆಣಗಳ ರಾಶಿನೇ ಬಿದ್ದೈತಲ್ಲ ಇಲ್ಲಿ, ಈ ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿದೈತೇನೋ ಅಶೋಕ.
ನೀನು ಯುದ್ಧದಲ್ಲಿ ಗೆದ್ದಿರಬಹುದು, ಜೀವನದಲ್ಲಿ ಸೋತಿ ಅಶೋಕ. ನೀನು ಏನು ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿದೈತೇನು? ಏನು ನಿನ್ನ ಹೆಸರು ಯಾರಿಟ್ಟಾರೋ? ನಿನ್ನ ತಂದೆ ತಾಯಿಗಳು ನಿನಗೆ ಅಶೋಕ ಅಂತ ಹೆಂಗಿಟ್ರೋ? ಅಶೋಕ ಅಂತ ಹೆಸರಿನ ಅರ್ಥವಾದ್ರೂ ನಿನಗೆ ಗೊತ್ತೈತೇನು? ಅಶೋಕ ಅಂದ್ರೆ ಏನು? ಅ ಶೋಕ, ಅ ಅಂದ್ರೆ ಇಲ್ಲ, ಶೋಕ. ಯಾವ ಪುಣ್ಯ ಪುರುಷ ಯಾವ ನೆಲದಲ್ಲಿ ನಿಂದಿರ್ತಾನ ಅವ ನಿಂತ ಜಗದೊಳಗ ದುಃಖ ಶೋಕ ಇರ್ಲಾರ್ದವನಿಗೆ ಅಶೋಕ ಅನ್ಬೇಕು. ನೀ ನಿಂತಲ್ಲಿ ಮೋಡವೇ ಗಟ್ಟಿದೆಯಲ್ಲ ಅಕ್ರಂದನ, ನಿನಗೆ ಹೆಂಗ ಅಶೋಕ ಅನ್ಬೇಕು ಹೇಳು? ಈ ತಾಯಿಯ ಮಾತು ಬುದ್ಧನ ಮನಸ್ಸಿಗೆ ಹೋಗಿತ್ತು. ಯುದ್ಧ ಭೂಮಿಯಿಂದ ಅದೇ ಕ್ಷಣ ಬುದ್ಧ ಭೂಮಿ ಕಡೆಗೆ ಹೋಗಿದ್ದ. ಅಹಂಕಾರದಿಂದ ಕಿಂಕರ ಬಿಟ್ಟಿದ್ದ ಶಂಕರನಾಗಿದ್ದ, ದೇವಾನಾಂ ಪ್ರಿಯ ಅಶೋಕ ಆಗಿದ್ದ. ಇದು ಇತಿಹಾಸ. ಇದು ಎಲ್ಲವೂ ಹೋಗ್ತದೆ ಇಲ್ಲಿ ಅಷ್ಟೇ. ಮನುಷ್ಯನಿಗೆ ಅಹಮಿಕೆ ಇರಬಾರ್ದಷ್ಟೇ. ಯಾಕಂದ್ರೆ ಈ ಜಗತ್ತು ನಾನಾ ಮಾಡಿದೆ ಅಂತಲ್ಲ, ದೇವ ಮಾಡಿದ್ದು ನಮಗೊಂದು ಅವಕಾಶ ಕೊಟ್ಟಾನೆ ಜಗತ್ತಿನಲ್ಲಿ. ಒಮ್ಮೆ 9 ಸಂಖ್ಯೆ ಇತ್ತಲ್ಲ, 9 ಕನಸ್ತಂತ ಸಂಖ್ಯಾದೊಳಗೆ ನಾನಾ ಬಾಳ ದೊಡ್ಡವ ಅಂತ ಅನಿಸ್ತದ. ಅನ್ಸದ ಕೂಡ್ಲೆ ಅದು ಏನ್ ಮಾಡ್ತು ಅಂದ್ರೆ 8ಕ್ಕೆ ಕಪಾಳ ಹೊಡಿತಂತ. ಸರಿ ದೂರ ಸರಿ ಆ ಕಡೆ ದೊಡ್ಡವ್ರ ಮಗ್ಗಲ್ ಕೊಡ್ತೇನ್ ಬಂದು. ಅದು 8 ಇವಂದು ನೋಡ್ತಾ 7ಕ್ಕೆ ಹೋಗಿ ಕಪಾಳ ಹೊಡಿತಂತ. ಹೋಗಿ ಸರಿ ಆ ಕಡೆ ದೊಡ್ಡವ್ರ ಮಗ್ಗಲ್ ಕೊಡ್ತೇನ್ ಬಂದ. ಅದು 7 6ಕ್ಕೆ ಹೊಡಿತು, 6 5ಕ್ಕೆ ಹೊಡಿತು, 5 4ಕ್ಕೆ ಹೊಡಿತು, 4 3, 3 2, 2 1ಕ್ಕೆ ಹೊಡಿತು. 2 1ಕ್ಕೆ ಕಪಾಳ ಹೊಡಿತು. 1 ಕೇಳ್ತ ಯಾಕೆ ಹೊಡೆದೇನು, ದೂರ ಸರಿ ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದಂತ. ಒಂದು ಏನ್ ಮಾಡ್ತಂದ್ರೆ ಅದು ಆ ಪೂಜಿತ್ತಲ್ಲ 0, ಅದ್ರ ಹತ್ತು ಹೋತು. ಅದು ಕಪಾಳ ಕೊಡಿಲಿಲ್ಲ. ಅದು ಒಂದರ ಹತ್ರ ಹೋಗಿ ದೋಸ್ತ ಅವರೆಲ್ಲ ಕಪಾಳ ಕೊಡದವ್ರು ಹೊಡ್ಯಾಲಕ್ಕ, ನಾನು ನೀನು ಕೂಡಿ ಬದುಕಾನ ಅಂತ ಹೇಳಿದ್ದಕ್ಕ 1 10 ಆಗಿತ್ತು, 9 ಮೆತ್ತಗಾಗಿತ್ತು. ಅವಾಗ ಕೂಡಿ ಬದುಕುವುದು ಅಹಂಕಾರದಿಂದ ಬದುಕುವುದಲ್ಲ, ದೇವನೇ ಇದು ನಿನ್ನ ಕರುಣೆ ಅಂತ ಬದುಕುವುದು. ಹೋಗಿ ದೇವನ ಗುಡಿಯಾಗ ದೀಪ ಹಚ್ಚುವುದಲ್ಲ. ದೇವನ್ ರವೀಂದ್ರಂತಾರ, ನೀನು ಹೋಗಿ ಅಲ್ಲಿ ದೀಪ ಹಚ್ಚಬೇಡ, ನಿನ್ನೊಳಗೊಂದು ಜ್ಞಾನದ ದೀಪ ಇರ್ಲಿ. ಅದು ಏನಂದ್ರೆ ದೇವನೇ ಇದು ನೀನು ಕೊಟ್ಟ ಬದುಕು, ಈ ಬದುಕು ನಿನ್ನ ಕರುಣೆ ಅನ್ನುವ ಭಾವ ಇರ್ಲಿ ಅಷ್ಟೆ. ಏನು ಬದುಕ್ಯಾರ ಅವ್ರು ಹೇಳಿ. ಕವಿ ರವೀಂದ್ರರಂತಾರ, go not to the temple to bow down your head in prayer. ನೀನು ದೇವರ ಮುಂದೆ ಹೋಗಿ ತಲೆ ಬಾಗಿಸ್ಬೇಡ ಮನುಷ್ಯನೇ. ನೀನೇನಾದರೂ ಬಾಗಿಸಬೇಕಾಗಿದ್ರ ನಿನ್ನ ತಂದೆ ತಾಯಿ, ನಿನ್ನ ಸ್ನೇಹಿತರು, ಈ ಜಗತ್ತೈತಲ್ಲ, ಈ ಜಗತ್ತಿಗೊಮ್ಮೆ ತಲೆಬಾಗು. ಯಾಕಂದ್ರ ಈ ಜಗತ್ತಿನ ಋಣದೊಳಗೆ ನೀ ಅದಿ ಮನುಷ್ಯನೇ. ಸ್ವಲ್ಪ ಬಾಗಿ ಬದುಕಿಲ್ಲ. ಸುಂಟರ ಗಾಳಿ ಬಿಟ್ಟಿತು ಅಂದ್ರ ಬೀಗಿದ ಮರ ಮುರ್ಕೊಂಡು ಬಿದ್ದೈತೆ ಹೊರತು ಬಾಗಿದ ಹುಲ್ಲು ಮುರಿದಿದ್ದ ನಾವು ಕೇಳಿಲ್ಲ. ಹುಲ್ಲ ಬಾಗತೈತಿ, ಮರ ಹಂಗ ನಿಂದಿರ್ತೈತಿ. ಸ್ವಲ್ಪ ಬಾಗುದು ಕಲಿಬೇಕಷ್ಟೇ. ಗಾಳಿ ಬಿಡ್ತಂದ್ರ ಹುಲ್ಲು ಹೆಂಗ್ ಮಾಡ್ತೈತಿ ನೋಡ್ರಿ, ಬಾಗತೈತಿ ಅದು, ಹಂಗ ನಿಂದಿರ್ತೈತೆ. ಓದಿದ್ದು ಕೇಳಿವಿ ನಾವ್, ಏನ್ ಕೇಳಿವಿ ಅಂದ್ರ ಮರ ಮುರ್ಕೊಂಡು ಬಿದ್ದಿದ್ದು ಕೇಳಿವಿ, ಹುಲ್ಲು ಮುರ್ಕೊಂಡು ಬಿದ್ದಿದ್ದು ಕೇಳಿವಿ, ಹಲ್ಲು ಮುರ್ಕೊಂಡು ಬಿದ್ದವ್ರದ್ ಕೇಳಿವಿ. ಹುಲ್ಲು ಮುರ್ಕೊಂಡು ಬಿದ್ದವ್ರ ಅದಾರೇನು ಹೇಳಿ? ಇಲ್ಲ, ಬಾಗಬೇಕು. ಅದಕ್ಕಂತಾರ ಮುಂದೊಂದು ಸುಂದರವಾದ ಮಾತು ಹೇಳ್ತಾರ ಅವ್ರು, you have to apologise to those you have wronged. ಮನುಷ್ಯನೇ, ನಿನ್ನ ಜೀವನದಲ್ಲಿ ಬಹಳ ತಪ್ಪುಗಳನ್ನು ಮಾಡಿಯ, ಒಂದು ಕ್ಷಣ, ಒಂದು ಕ್ಷಣ ನಿನ್ನ ಕಣ್ಣಲ್ಲಿ ಪ್ರಾಯಶ್ಚಿತ್ತದ ಕಣ್ಣೀರು ಬರಲಿ. ಯಾಕಂದ್ರೆ ನಿನ್ನ ಜೀವನದಲ್ಲಿ ನೀನು ಬಹಳ ತಪ್ಪುಗಳನ್ನು ಮಾಡಿದ್ದೀಯ. ಈ ನಿಸರ್ಗಕ್ಕಾಗಿ ಎಷ್ಟು ತಪ್ಪು ಮಾಡಿ ಹೇಳು? ನಮಗರಿವಿಲ್ಲದೆ ಅರಿತು ಎಷ್ಟು ತಪ್ಪು ಮಾಡೀವಿ. ಈ ತಾಯಿ ನಮಗೆ ಹಣ್ಣು ಕೊಡುವ ಭೂಮಿ ತಾಯಿಗೆ ಎಷ್ಟು ವಿಷ ಹಾಕಿವಲ್ಲ, ಕ್ಷಮಯ ಧರಿತ್ರಿ ಹಾಕಿ, ಆದ್ರೂ ತಾಯಿ ಕ್ಷಮಿಸಿಲ್ಲೇನ್ ನಮಗ? ಆಕಳಿಗೆ ಹಾಲು ಹಿಂಡ್ಕೋಬೇಕಾದ್ರ ನಾವೇನು ಜಾಣತನ ಮಾಡೀವಿ? ಆಕಳ ಮುಂದ ಅದರ ಮಗುವಿನ ಒಯ್ದು ನಮ್ಮ ಮಗುವಿಗೆ ಹಾಲು ಹಿಂಡ್ಕೊಂಡು ಉಣಿಸಿವಿ ನಾವು, ಅದರ ಮಗುವಿಗೆ ಕೊಡಿಸಿಲ್ಲ. ಆಕಳಿಗೆ ಮೋಸ ಮಾಡಿಲ್ಲ. ದುಡಿಯುವಾಗ ಮನುಷ್ಯನೇ ಎತ್ತ ನಿನ್ನ ಜೊತೆ ನೇಗಿಲ ಹೊಡೆದೈತಿ, ಗಳೆ ಹೊಡೆದೈತಿ, ಬಿಸಿಲಾಗ ದುಡ್ದೈತಿ, ಎಡಿ ಹೊಡೆದೈತಿ, ರಾಶಿ ಮಾಡೈತಿ. ರಾಶಿ ಮಾಡಿದ ಮೇಲೆ ಜ್ವಾಳ ನೀ ತಿಂದ ದಂಟ ಅದಕ್ಕೆ ತಿನ್ನಿಸ್ದೆಲ್ಲ, ಮೋಸ ಮಾಡಿಲ್ಲನೇ ಎತ್ತಿಗೆ ನೀನು? ಕ್ಷಮಾ ಕೇಳು ನೀನು. ಜಗತ್ತಿನೊಳಗೆ ಎಷ್ಟು ಜನ ನಿಸರ್ಗ ಯಾಕದಕ್ಕ ಜ್ವಾಳ ಹಾಕಿಬಿಟ್ಟು ದಂಟು ನೀ ತಿನ್ಬೇಕಪ್ಪ. ಅಕಸ್ಮಾತ್ ಅವು ಎತ್ತುಗಳು ಸ್ಟ್ರೈಕ್ ಮಾಡಿ ಹಿಂದಿನಿಂದ ನಮಗಾಗಲ್ರಿ, ನಮಗೂ ಜ್ವಾಳ ಬೇಕು, ದಂಟು ಬೇಕಾದ್ರೆ ನೀವು ತಿನ್ರಿ ಅಂದ್ರೆ ಯಾರ ರೈತರು ನಾವ್ ಎತ್ತು ಕಟ್ಟೇವೇನು ಹೇಳಿ? ಈ ನಿಸರ್ಗಕ್ಕೂ ಎಷ್ಟು ಮನುಷ್ಯನೇ ನಾನು ತಪ್ಪುಗಳನ್ನ ಮಾಡಿದ್ದೇನಲ್ಲ, ಸುಮ್ಮನ ಕ್ಷಮಾ ಕೇಳಷ್ಟೇ.